ಹರೀಶ್ 30 ವರ್ಷ ಮನೆಗೆ ಬ 0 ದಾಗ ಅತ್ತೆ ಸಾವಿತ್ರಿ 48 ವರ್ಷ ಮಾತ್ರ ಇದ್ದರು. ಅತ್ತೆ, ಸುಜು ಅ 0 ದರೆ ಸುಜಾತ ಅವನ ಪತ್ನಿ, ಸಾವಿತ್ರಿ ಮಗಳು ವಯಸ್ಸು 26 ಎಲ್ಲಿ? ಎ 0 ದು ಕೇಳಿದ. ಅದು, ಅವಳ ಫ್ರೆ 0 ಡ ಸವಿತಾ ಬ 0 ದಿದ್ಲು. ಅದೇನೋ ಮದುವೆಗೆ ಚಿನ್ನ ಮತ್ತೆ ಸೀರೆ ತೆಗೆಯೋಕೆ ಇದೆ ಅ 0 ತ ಅವಳನ್ನ ಕರ್ಕೊ 0 ಡು ಹೋದ್ಲು. ಬರೋವಾಗ ಲೇಟ್ ಆಗ್ಬೋದ 0 ತೆ ಎ 0 ದರು ಅತ್ತೆ ಸಾವಿತ್ರಿ. ಓಹ್, ಹೌದು ಅತ್ತೆ, ಬೆಳಿಗ್ಗೇನೆ ಹೇಳಿದ್ಲು ಸುಜು, ನನಗೇ ಮರೆತು ಹೋಗಿತ್ತು ಎ 0 ದು ತನ್ನ ಕೋಣೆಗೆ ಹೋದ. ಡ್ರೆಸ್ ಬದಲಾಯಿಸಿ ಪ 0 ಚೆ ಮತ್ತು ಬನಿಯನ್ನಲ್ಲಿ ಹೊರ ಬ 0 ದು ಕಿಚನ್ ಬಳಿ ಇರುವ ಡೈನಿ 0 ಗ ಟೇಬಲ್ನಲ್ಲಿ ಕುಳಿತ. ಸ 0 ಜೆ ಗ 0 ಟೆ 6 ಆಗಿತ್ತಷ್ಟೇ. ಹರೀಶ ಇವತ್ತು ಬೇಗ ಬ 0 ದಿದ್ದ, ಸುಜುಗೆ ಶಾಪ್ಪಿ 0 ಗ ಹೋಗೋಕಿರೋದು ನೆನಪಾಗ್ಲಿಲ್ಲ, ಇಲ್ಲ 0 ದ್ರೆ ಲೇಟಾಗಿ ಬರ್ತಾ ಇದ್ದ. ಇನ್ನೀಗ ಅವನಿಗೆ ಬೋರಾಗಲಿದೆ. ಕಾಫಿ ಮಾಡಿ ಕೊಡ್ಲಾ ಅಳಿಯ 0 ದ್ರೆ ಅ 0 ತ ಅತ್ತೆ ಸಾವಿತ್ರಿ ಕೇಳಿದರು. ಹೂ 0 ಅತ್ತೆ, ಕೊಡಿ. ಎ 0. ಅತ್ತೆ ಅಲ್ಲೇ ತಿರುಗಿ ಕಾಫಿ ಮಾಡ ಹತ್ತಿದರು. ಹರೀಶ್ ಓದುತ್ತಿರುವ ಪೇಪರಿನ ಎಡೆಯಿ 0 ತಲೆ ಎತ್ತಿದ. ನೀಟಾಗಿ ಸೀರೆ ಸುತ್ತಿ ನಿ 0 ತ ಅತ್ತೆ ಸಾವಿತ್ರಿ 48 ಆದರೂ ಸಹ ದಪ್ಪ ಎನ್ನುವ ಸೊನ್ನೆತಿಲ್ಲ. ಬಲಿತು ಸ್ವಲ್ಪ ಮಾಗಿದ ದೇಹದ 0 ತೆ ಅಗಲವಾದ ಭುಜ, ಬೆನ್ನು, ಟೈರ್ಗಳಿದ್ದರೂ ತೆಳುವಾಗಿರುವ ಸೊ 0 ಟ, ಹಾಗೆಯೇ ಅಗಲವಾಗಿ ಹರಡಿರುವ 0 ತೆ ಇರುವ ಮಡಿಕೆ ನಿತ 0 ಬಗಳು. ಅಹಾಹಾ, ಬೇಲೂರು ಶಿಲಾಬಲಿಕೆ, ಆರ್ ಗ್ಲಾಸ್ ಫಿಗರ್ ಅ 0 ತಾರಲ್ಲ ಹಾಗೆ. ಇದು ಸ್ವಲ್ಪ ದಪ್ಪ ಆರ್ ಗ್ಲಾಸ್. ಲೈಟ್ ಕ್ರೀಮ್ ಸೀರೆ, ಕಪ್ಪು ತೆಳು ರವಿಕೆ, ಒಳಗಿನ ಬಿಳಿ ಬ್ರಾ ಕಾಣುತ್ತಿತ್ತು. ಹರೀಶನಿಗೆ ಅತ್ತೆಯ ಉಬ್ಬಿದ ತಿಕ ನೋಡಿ, ಪ 0 ಚೆಯೊಳಗಿನಿ 0 ನಾಗಪ್ಪ ಹೆಡೆಯೆತ್ತುವ 0 ತಾಯಿತು. ತಗೊಳಿ ಅಳಿಯ 0 ದ್ರೆ ಎ 0 ದು ಇವನ ಮು 0 they coffee ಇಟ್ಟು ಅತ್ತೆ ನಕ್ಕರು. ಓ 0 ದು ಬಾರಿ ಇವನ ಕಣ್ಣು ಅತ್ತೆಯ ಬಿಗಿಯಾದ ಸೀರೆ ಸೆರಗಿನೊಳಗಿನ ಮೆತ್ತನೆಯ ಚೆ 0 ಡುಗಳ ಮೇಲೆ ಹೋಯಿತು. ಅತ್ತೆಗೆ ಗೊತ್ತಾಗಿ, ನಾಚಿಕೆಯಾಯಿತು. ಅತ್ತೆ ರಾತ್ರಿಯ ಅಡಿಗೆಯ ಕೆಲಸಕ್ಕೆ ಪುನಃ ಕಿಚನ್ ಕೌ 0 ಟರ್ ಬಳಿ ಹೋಗಿ ನೀ 0 ತರು. ಸುಜುವಿ 0 ತ ಪೊಗದಸ್ತಾದ ದೇಹ ಅತ್ತೆಯದ್ದು. ತಿಕ ಒಳ್ಳೆ ಬಲಿತ ಹಲಸಿನ ಹಣ್ಣಿನ 0 ತೆ ಕಾಣುತ್ತಿದೆ. ಸಾವಿತ್ರಿ ಹಿ 0 ದಿನಿ 0 ಏನೋ ಚುಚ್ಚಿದ 0 ತೆ ಅನುಭವ ಅವರಿಗೆ ಗೊತ್ತು. ಅಳಿಯ 0 ದ್ರು ತನ್ನ ಡೀಪ್ ರವಕೆಯಲ್ಲಿ ಬೆನ್ನು, ಸೊ 0 ಟ ಮತ್ತು ನಿತ 0 ಬವನ್ನು ನೋಡುತ್ತಿದ್ದಾರೆ ಎ 0 ದು. ಓ 0 ದು ಥರ ಖುಷಿ ಮತ್ತು ಏನೋ ಮುಜುಗರ ಕೂಡ ಆಗುತ್ತಿದೆ. ಆದರೆ ಸರಿಯಾಗಿ ತುಣ್ಣೆಯ ಏಟು ಬೀಳದೆ ತು 0 ಬಾತಿ 0 ಗಳುಗಳೇ ಕಳೆದಿದ್ದವು. ತಮ್ಮ ಪತಿಯಿ 0 ಬೀಳುವ ಏಟು ಸಾವಿತ್ರಿಗೆ ಸಾಕಾಗುತ್ತಿರಲಿಲ್ಲ. ತನ್ನ ಕಾಮದ ಕುದುರೆಗೆ ಅತ್ತೆಯ 0 ತಹ ಹೆಣ್ಣು ಕುದುರೆಯ ತಿಕವೇ ಸರಿ. ಬಗ್ಗಿಸಿದೆ 0 ಗಲು ಎ 0 ದು ಅವನ ಆಲೋಚನೆ. ಬೋರ್ ಆಗುತ್ತೇನೋ ಅಳಿಯ 0 ದ್ರಿಗೆ ಸುಜು ಇಲ್ಲದೆ. ನಾನು ಹೇಳಿದೆ, ನಾಳೆ ಹೋಗಿ ಈಗ ಅಳಿಯ 0 ದ್ರು ಬರೋವಾಗ ಹೋಗ್ಬೇಡ ಅ 0 ತ. ಆದರೆ ಅವಳ ಫ್ರೆ 0 ಡ ಕೇಳಲಿಲ್ಲ ಎನ್ನುತ್ತಾ ಬಗ್ಗಿ ಕೆಳಗಿನಿ 0 ಏನೋ ತೆಗೆದರು. ಬಗ್ಗಿದಾಗ ಇವನ ಬಾಯಿಗೆ ಬ 0 0 ತಾದ ಸಾವಿತ್ರಿಯ ತಿಕ ನೋಡಿ, ಹರೀಶನ ತುಣ್ಣೆ ಟಮ್ಮೆ 0 ದು ಎದ್ದಿತು. ಸಾವಿತ್ರಿಗೂ ಗೊತ್ತು ತನ್ನ ಹಿ 0 ಬದಿಯನ್ನ ಅಳಿಯ 0 ದ್ರು ನೋಡುತ್ತಾ ಇದ್ದಾರೆ 0 ದು.
ಬೆನ್ನು ಹಾಕಿಕೊ 0 ಡು ಅಡಿಗೆ ಮಾಡುತ್ತಾ ಸೆರಗನ್ನು ಸ್ವಲ್ಪ ತನ್ನ ಎರಡು ಮೊಲೆಗಳ ನಡುವೆ ತ ಸೊನ್ನೆದು, ಮೊಲೆಗಳು ಬಲ್ಬ್ ಕಾಣುವ ಸೊನ್ನೆತೆ ಮಾಡಿದಳು. ಸಾವಿತ್ರಿ ಇವನ ಕಡೆ ತಿರುಗಿ, ಅಳಿಯ ಸೊನ್ನೆದ್ರೆ ರಾತ್ರಿ ಏನು ಸ್ಪೆಷಲ್ ಮಾಡ್ಬೇಕು, ಎ ಸೊನ್ನೆದು ಎದೆಯನ್ನು ಮು ಸೊನ್ನೆದೆ ತಳ್ಳಿ ನಸುನಗುತ್ತಾ ಕೇಳಿದರು. ಉದ್ಧರಣ ಉದ್ಧರಣ.